ನಮಸ್ಕಾರ ವೀಕ್ಷಕರೇ. ಗುರುಗಳೇ, ಈಗ ನೀವು ಈ ದೇವಸ್ಥಾನದ ಫೀಲ್ಡು ನಿಮ್ಮ ತಂದೆಯವ್ರ ಕಾಲದಿಂದ ಈ ವೃತ್ತಿನಲ್ಲಿ ಒಂದು ಜ್ಞಾನ ಹೆಚ್ಚಾಗಿದೆ. ಹೊರಗಡೆ ಬೇರೆಯವ್ರಿಗಿಂತ ಸ್ವಲ್ಪ ಇದರಲ್ಲಿ ಜಾಸ್ತಿ ಮಾಹಿತಿ ನಿಮ್ಮಲ್ಲಿದೆ. ನಾವು ಹಳೆ ದೇವಸ್ಥಾನಗಳು ನೋಡಿದಾಗ ಇವಾಗಲೂ ಕೂಡ ಕೆಲವೊಂದು ಕಡೆ ತುಂಬ ಯಾರೋ ರಾಜರ ಕಾಲದಲ್ಲಿ ನಿರ್ಮಾಣ ಆಗಿರೋ ದೇವಸ್ಥಾನಗಳಿಗೆ ಹೋದರೆ ಅಲ್ಲಿ ಆ ಒಂದು ಅಟ್ಮಾಸ್ಫಿಯರ್ ಬೇರೆ ಥರ ಇರುತ್ತೆ. ಮತ್ತು ಅಲ್ಲಿ ಸುಣ್ಣ ಬಳಿತಾರೆ, ಈಗಲೂ ಕೂಡ ಕಾವಿ ಬಳಿತಾರೆ.
ಹೌದು.
ಈ ಥರ ಒಂದು ಕಲ್ಲು ಚಪ್ಪಡಿಗಳ ಮೇಲೆ ನಿಂತು, ಕಲ್ಲದ್ದು ಒಂದು ದಿಂಡುಗಳ ಮೇಲೆ ನಿಲ್ಲಿಸಿರೋ ಒಂದು ದೇವಸ್ಥಾನಕ್ಕೂ ಕೂಡ ಸುಣ್ಣ ಮತ್ತು ಕಾವಿ ಈ ಥರ ಒಂದು ಪೇಂಟ್ಗಳನ್ನ ಬಳ್ಕೊಂಡು ಒಂದು ಇವಾಗಲೂ ಒಂದು ಆಧ್ಯಾತ್ಮದ್ದು ಒಂದು ಸ್ಥಾನ ಥರ ಕಾಣಿಸುತ್ತೆ.
ಸಂಕೇತವನ್ನು ತೋರಿಸ್ತಿದ್ದಾರೆ.
ಅಲ್ಲಿಗೋದ್ರೆ ಪ್ರಶಾಂತವಾಗಿ ತುಂಬ ಜಿಗಿ ಜಿಗಿ ಅನ್ನೋ ಥರ ಏನಿಲ್ಲ, ಕಾಮಾಗಿರುತ್ತೆ, ಕೂಲ್. ಸೊ ಆ ಥರದ ದೇವಸ್ಥಾನಗಳು ಈಗಲೂ ಇದ್ದಾವೆ ಕೆಲವು. ಬಟ್ ಇತ್ತೀಚೆಗೆ ಕಟ್ತಾ ಇರೋ ದೇವಸ್ಥಾನಗಳಲ್ಲಿ ಕಲರ್ ಕಲರ್ ಬಣ್ಣಗಳು, ಡಿಸೈನ್ ಡಿಸೈನ್ ಲೈಟ್ಸ್ಗಳು, ಸೊ ಅಟ್ರಾಕ್ಷನ್ಗೋಸ್ಕರ ಏನಾದರೂ ಒಂದು ಡೆಕೋರೇಷನ್ಸು, ಅದಕ್ಕಿಂತ ಅತಿ ಹೆಚ್ಚಾಗಿ ಇಲ್ಲಿ ಅಟ್ರಾಕ್ಷನ್ಗೋಸ್ಕರ ಏನೋ ಮಾಡ್ತಾರೋ ಇಲ್ಲ ಡಿಸೈನ್ಗೋಸ್ಕರ ಮಾಡ್ತಾ ಇದ್ದಾರೋ, ಸೊ ಇವೆಲ್ಲ ಒಂದು ರೀತಿ ಕಾಣಿಸುತ್ತೆ. ಈ ವೇರಿಯೇಷನ್ ಇದರಿಂದ ಏನಾದರೂ ಒಳ್ಳೇದಾಗೋದಿದೆಯಾ ಇಲ್ಲ ಇದು ಅವಶ್ಯಕತೆ ಇದೆಯಾ, ಇದ್ರ ಬಗ್ಗೆ ತಿಳಿಸಿ.
ಹೌದು ಹೌದು, ಒಂದು ಒಳ್ಳೆಯ ಪ್ರಶ್ನೆ. ಎಲ್ರಿಗೂ ನಮಸ್ಕಾರ. ಇವತ್ತು ವಿಚಿತ್ರವಾಗಿರ್ತಕ್ಕಂಥ ಬಣ್ಣ ದೇವಸ್ಥಾನಗಳಾಗ್ಬೋದು, ಮನೆಗಳಿಗಾಗ್ಬೋದು, ನಾವು ಉಪಯೋಗಿಸ್ತಕ್ಕಂಥ ವಸ್ತುಗಳಿಗಾಗ್ಬೋದು,
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಸರಿ ಬರಲ್ಲ ಅಂತ ಹೇಳ್ತೀವಿ. ವಿಚಿತ್ರ ಬಣ್ಣಗಳನ್ನು ಇದು ಅಲಂಕಾರಕ್ಕೋಸ್ಕರ ಹಾಕ್ಕೊಬೋದು ನೀವು.
ಹ್ಞೂ ಓಕೆ.
ಅದು ನಮ್ಮ ಒಂದು ಈ ಜ್ಞಾನದ ಪ್ರಕಾರ ನಾವು ಮಾತಾಡೋಕ್ಕೆ ಹೋದರೆ ಅದು ತತ್ವಿರುದ್ಧ.
ಹ್ಞೂ ಹ್ಞೂ ಓಕೆ.
ನಾವೊಂದು ಈ ಅಲಂಕಾರಕ್ಕೆ ಉಪಯೋಗಿಸ್ತಕ್ಕಂಥದ್ದಾಗ್ಬೋದು, ಅದು ಮನಸ್ಸಿಗೆ ಸಮಾಧಾನ ಕೊಡ್ತಕ್ಕಂಥ ಬಣ್ಣಗಳ ಅಲ್ಲ.
ಹ್ಞೂ
ನಾವು ವಿಚಿತ್ರ ಬಣ್ಣನ ಯಾಕೆ ಏನಕ್ಕೆ ಹೋಲಿಸ್ತೀವಿ, ಏನಾಗ್ತದೆ ಅದು ಅಂತ ಹೇಳಿದ್ರೆ, ನೋಡಿ, ಆ ವಿಚಿತ್ರ ಬಣ್ಣ ಇರ್ತಕ್ಕಂಥ ದೇವಸ್ಥಾನ ಆಗ್ಬೋದು, ಮನೆಗಳಾಗ್ಬೋದು, ಅಲ್ಲಿ ಗಜಿಬಿಜಿ ಜಾಸ್ತಿ ಇರುತ್ತೆ, ಗೊಂದಲಗಳು ಜಾಸ್ತಿ ಇರುತ್ತೆ,
ಹ್ಞೂ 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 ಕನ್ಫ್ಯೂಸು. ಹ್ಞೂ.
ಬರೀ ಆ ಅಲಂಕಾರದ ಮೇಲೆ ಗಮನ ಹೋಗ್ತಿರುತ್ತೆ ಹೊರತು ಅಲ್ಲಿ ಭಕ್ತಿ ಅನ್ನೋದು ಮೂಡೋದಿಲ್ಲ.
ಸೊ ಇದೊಂದು ಮೇಜರ್ ಮಿಸ್ಟೇಕ್ ಆಯಿತು.
ಇದೊಂದಾಯಿತು. ನಂತರ ಈ ಅಲಂಕಾರದ್ದು ಒಂದು ಹೊರಭಾಗದಲ್ಲಿ ಇಟ್ಕೊಳ್ಳೋಣ. ಅತಿ ಹೆಚ್ಚಾಗಿ ಪ್ರಭಾವ ಬೀರ್ತಕ್ಕಂಥದ್ದು ಆ ಸ್ಥಳಕ್ಕೆ, ಆಂಗಣ ಅಂತ ಹೇಳಿ, ಹೊರಾಂಗಣ ಇರ್ಬೋದು ಅಥವಾ ಒಳಾಂಗಣ ಇರ್ಬೋದು, ಈಗ ನಾವೇನು ಹೇಳ್ತೀವೋ ಆ ಪರಿಸರನೇ ಅದು ಒಂದು ಹಾಳು ಮಾಡ್ತಕ್ಕಂಥದ್ದು.
ಒಳಾಂಗಣ. ಹಾಂ. ಹ್ಞೂ ಹ್ಞೂ ಹ್ಞೂ.
ಬಣ್ಣ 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 ಅಂತ ನಾವೇನು ಹೇಳ್ತೀರೋ ಅದು ಯಾಕೆ ಅಂತ ನೀವು ಕೇಳ್ಬೋದು.
ಹೌದು,
ಏನಾಗ್ಬಿಡುತ್ತೆ ಬಣ್ಣಗಳು ಹಾಕೊಂಡ್ರೆ, ನನಗೆ ಕೆಂಪು ಇಷ್ಟ, ಬಿಳಿ ಇಷ್ಟ, ಹಸಿರು ಇಷ್ಟ ಅಂತ ಹೇಳ್ತಾರೆ.
ಬಣ್ಣದಲ್ಲಿ ಏನಿದೆ ಅನ್ನೋ ಥರ.
ಏನಿದೆ ಬಿಡಿ, ಮನಸ್ಸು ತಾನೇ ಎಲ್ಲ ನೋಡೋದು.
ಹೌದು. ಹ್ಞೂ
ಖಂಡಿತ ಎಲ್ಲ ಮನಸ್ಸೇ ನೋಡೋ ಅಂಥದ್ದು. ವಿಚಿತ್ರ ಬಣ್ಣ ಕೇತು.
ಹ್ಞೂ.
ನಾವು ರಾಹು ಕೇತು ಅಂತ ಕರಿತೀರಿ, ದುಷ್ಟ ಶಕ್ತಿಗಳದು.
ಓಕೆ.
ಅದು ಯಾವ ರೀತಿ ಹುಟ್ಟಿತು, ಯಾವ ರೀತಿ ಬಂತು ಭೂಮಿ ಮೇಲೆ ಅಂತ ಇಂದಿನ ಕಾರ್ಯಕ್ರಮದಲ್ಲಿ ಹೇಳಿದ್ದೀವಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ವಿಚಿತ್ರ ಬಣ್ಣ ನೀವು ನೋಡ್ಬೋದು.
ಹ್ಞೂ
ಕೆಲವೊಬ್ಬರು ಈ ಪುರೋಹಿತರಿಕೆ ಮಾಡುವಾಗ ಬಣ್ಣ ಬಣ್ಣದ ಆದಂಥ ಟವಲ್ಗಳನ್ನ ಅದರ ಮೇಲೆ ಒತ್ತಿಸಿರ್ತಾರೆ, ವಿಚಿತ್ರ ಬಣ್ಣ ಅಂತ.
ಹ್ಞೂ
ನೀವು ಆಕಾಶದಲ್ಲಿ ಕೂಡ ನೋಡ್ಬೋದು.
ಹ್ಞೂ. ಹೌದು.
ನೋಡಿದಾಗ
ಹ್ಞೂ
ಕೇತು ಅಂತಕ್ಕಂಥವನು ವಿಚಿತ್ರ ಬಣ್ಣ, ಎಲ್ಲ ವಿಚಿತ್ರ ವಿಚಿತ್ರ ವಿಚಿತ್ರ, ಒಂದೊಂದು ಸಲಿಗೆ ಒಂದೊಂದು ಬಣ್ಣ ತಿರುಗ್ತಿರ್ತಾನೆ ಅವನು.
ಹ್ಞೂ ಹ್ಞೂ ಹ್ಞೂ.
ಅವನು ದುಷ್ಟಶಕ್ತಿ, ಅದು ದುಷ್ಟಶಕ್ತಿ ಕೇತು ಅಂತಕ್ಕಂಥವನು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವನ ನಕ್ಷತ್ರದಲ್ಲೂ ನೀವು ಕೆಲವೊಂದು ಸಲ ನಕ್ಷತ್ರಗಳು ತುಂಬ ಹಾಡಿದ್ದಂಗೆ ನೋಡ್ತೀರಿ.
ಹ್ಞೂ
ಆ ಸೂಕ್ಷ್ಮ ಕೆಲವೊಂದು ಪಂಚಾಂಗದಲ್ಲಿ ತೋರಿಸಿರ್ತಾರೆ, ಇಂಥ ಗ್ರಹ ಇಂಥ ಸ್ಥಾನದಲ್ಲಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಜಾಗದಲ್ಲಿ ನೀವು ತಲೆ ಎತ್ತಿ ನೋಡಿದಾಗ ಕಾಣ್ತಿರ್ತದೆ.
ಹ್ಞೂ.
ಆ ಗ್ರಹ ಕಾಣ್ತಿದ್ದಂಗೆ ನೋಡಿ, ಅದನ್ನು ನೋಡ್ತಾ ನೀವು ಸೂಕ್ಷ್ಮ ಗಮನಿಸಿ ನೋಡಿದಾಗ ಬಣ್ಣ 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 ಥರ ತಿರುಗುತ್ತೆ.
ಬ್ಲಿಂಕ್ ಆಗೋ ಥರ.
ಹಾಂ, ನೋಡ್ಬೋದು ನೀವು.
ಹ್ಞೂ ಹ್ಞೂ ಹ್ಞೂ.
ಅದು ಒಂದ್ಸಲ ಕೆಂಪು ಬರುತ್ತೆ, ಹಳದಿ ಬರುತ್ತೆ, ನೀಲಿ ಬರುತ್ತೆ. ಅದನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ ಕೇತು ಗ್ರಹ ಅಂತ.
ಓಕೆ.
ಆ ಕೇತು ಗ್ರಹದ ಪ್ರಭಾವ ಎಲ್ಲಿ ಎಲ್ಲಿ ನಾವು ಬಣ್ಣ ಬಣ್ಣದ ಇದಿಟ್ಕೊಂಡಿರ್ತೀರೋ ಆ ಕೇತು ಗ್ರಹದ ಪ್ರಭಾವ ಇಲ್ಲಿ ಬೀರ್ತಾ ಇರುತ್ತೆ.
ಹ್ಞೂ ಹ್ಞೂ. ಸೊ ಅದು ತೊಂದರೆನೇ ಮತ್ತೆ.
ಅದಕ್ಕೋಸ್ಕರ ನಾವು ಪ್ರಥಮ ನೀವು ಬಣ್ಣಗಳದ್ದು ಕೇಳಿದ ತಕ್ಷಣ ಹೇಳಿದ್ವಿ, ವಿಚಿತ್ರವಾಗಿ ಒಬ್ಬೊಬ್ಬರ ಮನಸ್ಸು ವಿಚಿತ್ರ ವಿಚಿತ್ರ ಆಗ್ತಾನೆ ಇರುತ್ತೆ.
ಹ್ಞೂ.
ಸಿಬ್ಬಂದಿಗಳಿಗಾಗ್ಬೋದು, ಬರ್ತಕ್ಕಂಥ ಇವ್ರಿಗೆ ಆಗ್ಬೋದು, ಭಕ್ತರಿಗಾಗ್ಬೋದು.
ಭಕ್ತರಿಗೆ. ಹ್ಞೂ ಹ್ಞೂ
ನೋಡಿ, ಒಬ್ಬ ಇದು ಒಂದು ಮನಸ್ಸಿಗೆ ಒತ್ತಡ ಬೀಳ್ತಕ್ಕಂಥದ್ದು, ಬಣ್ಣ ಬಣ್ಣ ಆಗ್ದಾಗ ಏನಾಗ್ತದೆ, ಕೇತು ಹೆಂಗೆ ಅಲ್ಲಿ ಸಂಭವಿಸ್ತಾನೆ, ಗೊಂದಲ ಹೆಂಗೆ ತಂದು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನೀವು ಹೋಗಿದ ಕೂಡಲೇ ನಿಮಗೆ ಬಿಳಿ ಬಣ್ಣ ಇಷ್ಟ ಆಗ್ತದೆ, ನಾ ಬಿಳಿ ಬಣ್ಣ ನೋಡೋದ್ರ ಕಡೆ ಗಮನ ಹೋಗುತ್ತೆ.
<laughs> ಹೌದು.
ಇನ್ನೊಬ್ಬರಿಗೆ ಕೆಂಪು ಬಣ್ಣ ಇಷ್ಟ ಆಗುತ್ತೆ, ಕೆಂಪು ಬಣ್ಣ ಹೋಗ್ತೀವಿ.
ಹ್ಞೂ
ಇನ್ನೊಬ್ಬನಿಗೆ ನೀಲಿ ಬಣ್ಣ, ಅದ್ರ ಕಡೆ ಎಲ್ಲ ಗಮನ ಹೋದಾಗ ನೀವು ಹೋಗಿರೋ ನಾಲ್ಕು ಜನದಲ್ಲಿ ನಾಲ್ಕು ಥರ ಮನಸ್ಸುಗಳು ಉಟ್ಕೊಳ್ಳುತ್ತೆ.
ಹ್ಞೂ. ಚೇಂಜ್ ಆಯಿತು. ಹ್ಞೂ.
ನೀವು ಏನು ಮಾಡ್ತೀರಾ, ಏ ಬಿಳಿ ಬಣ್ಣ ನೋಡೋ ಚೆನ್ನಾಗಿದೆ, ಅದೇ ಬಿಡ ಇದು ನೋಡೋ ಅಂತ ಅಲ್ಲೇ ಗೊಂದಲಗಳನ್ನು ಪ್ರಾರಂಭ ಆಗ್ತದೆ,
ಅಂದರೆ ಅವ್ರಿಗೆ ಮೇಯ್ನು ಮೂರ್ತಿ ಬಗ್ಗೆನೋ ಅವ್ರ ಜ್ಞಾನ ಏನಕ್ಕೆ ಬಂದಿದ್ರು ಅದನ್ನು ಡಿಸ್ಟರ್ಬ್ ಮಾಡಿ ಬೇರೆ ಎಲ್ಲೋ ಅವ್ರ ಮೈಂಡನ್ನ ಪಕ್ಕಕ್ಕೆ ಜರುಗಿಸ್ದಂಗೆ ಆಯಿತು.
ಜರುಗುತ್ತೆ.
ಹ್ಞೂ.
ಯಾಕೆ ಕಾರಣ ಅಂತ ಹೇಳಿದ್ರೆ ಕೇತು ಅಲ್ಲ ಆಹ್ವಾನ ಮಾಡ್ತಾನೆ.
ಸೊ ಇದೊಂದು ತಪ್ಪೈತೆ. ಹ್ಞೂ
ಕೇತು ಆಹ್ವಾನ ಮಾಡದೆ ಯಾವುದೇ ಒಂದು ಜಾಗಕ್ಕೆ ಅಲ್ಲಿ ಗೊಂದಲಗಳು ಸ್ಟಾರ್ಟ್ ಆಯಿತು ಅಂತ ಲೆಕ್ಕ.
ಹ್ಞೂ
ಆ ಗೊಂದಲದಲ್ಲಿ ನೀವು ದೇವರ ದರ್ಶನ ಕೂಡ ಮಾಡೋದಿಲ್ಲ, ಮನಸ್ತಾಪಗಳು ಬರ್ತವೆ, ಆ ಶಾಂತಿ ಅಂತಕ್ಕಂಥ ಜಾಗವೇ ಹೊರಟೋಗುತ್ತೆ.
ಹ್ಞೂ ಹ್ಞೂ
ನೀವು ಕೇಳಿದ್ರಿ ಯಾಕೆ ಬಿಳಿ ಬಣ್ಣ ಬೆಳಿಬೇಕು?
ಹ್ಞೂ
ಬಿಳಿ ಬಣ್ಣ ಯಾವತ್ತೂ ತಾಯಿ ಸ್ವರೂಪ, ಚಂದ್ರನಿಗೆ ಹೋಲಿಸ್ತೀವಿ ನಾವು.
ಹ್ಞೂ. ಓಕೆ.
ತಾಯಿ ಸ್ವರೂಪ. ತಾಯಿ ಯಾವಾಗಲೂ ಯಾರೆಷ್ಟೇ ತಪ್ಪು ಮಾಡೋದು ಮಕ್ಕಳು ಕ್ಷಮಿಸುವಂಥ ಶಕ್ತಿ ಅವಳಿಗಿದೆ.
ಹ್ಞೂ. ಕ್ಷಮೆ ಗುಣ. ಹ್ಞೂ
ಅದಕ್ಕೋಸ್ಕರ ಬಿಳಿ ಬಣ್ಣ ಹೊಡಿತಕ್ಕಂಥದ್ದು, ಚಂದ್ರನಿಗೆ ಹೋಲಿಸಿದಾಗ ಶಾಂತವಾಗಿರ್ತಕ್ಕಂಥದ್ದು.
ಹ್ಞೂ.
ಮತ್ತು ಹಳದಿ ಬಣ್ಣ ನಮ್ಮ ಆಶ್ರಮದಲ್ಲಿ ನೋಡ್ಬೋದು ನೀವು, ಹಳದಿ ಮತ್ತು ಬಿಳಿ ಇದ್ದೇ ಇರುತ್ತೆ.
ಹೌದು ಹೌದು ಹೌದು. ಹ್ಞೂ
ಅದಕ್ಕೋಸ್ಕರ ಹಳದಿ ಬಣ್ಣನ ಗುರುಗೆ ಹೋಲಿಸ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅವೆರಡು ಹಳದಿ ಮತ್ತು ಬಿಳಿ ಹಾಕಿದಾಗ ಶಾಂತವಾಗಿರುತ್ತೆ, ಬರ್ತಕ್ಕಂಥ ಮನುಷ್ಯರು ಶಾಂತವಾಗಿರ್ತಾರೆ, ಮತ್ತು ಶಾಂತ ಸ್ವರೂಪ ಗುರು ಆಶೀರ್ವಾದನೂ ಕೂಡ ಆಗ್ತದೆ ಅಂತ ಹೇಳ್ಬಿಟ್ಟು ಬಿಳಿ ಮತ್ತು ಕೆಂಪು ಕಾವಿ ಬಣ್ಣ ಅಂತ ನಾವು ಅವೆರಡನ್ನು ಕೂಡ ಆಯ್ಕೆ ಮಾಡಿಕೊಂಡ್ರು.
ಹ್ಞೂ ಹ್ಞೂ. ಹೌದು
ಅದನ್ನು ನಾವುಗಳೇನು ಮಾಡಿಕೊಂಡ್ರು, ಹಿಂದೂ ಸಂಕೇತ ಅಂತ ಒಂದು ಭಾವನೆ ತುಂಬಿಕೊಂಡ್ವಿ. ಇದು ನಮ್ಮ ಧರ್ಮಗಳಲ್ಲಿ ಬಂದಿರತಕ್ಕಂಥ ಬಣ್ಣಗಳು.
ಹೌದು.
ನೀವು ವಿಚಿತ್ರ ಬಣ್ಣ ಓಡಿಸೋದ್ರಿಂದ ಒಂದು ತೋರಿಸ್ಕೊಂಬೋದು, ಹೆಚ್ಚಾಳಿಕೆಗೆ ತೋರಿಸ್ಕೊಂಬೋದು.
ಹ್ಞೂ ಹ್ಞೂ
ನೀವು ಹೇಳಿದ್ರೆ ಅವಾಗೇನು
ಒಂದು ರಿಚ್ನೆಸ್, ಅಟ್ರಾಕ್ಷನ್ ಅಷ್ಟೇ, ಆಕರ್ಷಣೆ.
ಅಟ್ರಾಕ್ಷನ್ಗೋಸ್ಕರ ಮಾಡ್ಕೊಂಬೋದು.
ಹ್ಞೂ.
ಅಲ್ಲಿ ಕೇತು ಆಹ್ವಾನ ಆಗ್ತಾನೆ, ಗೊಂದಲಕ್ಕೆ ಒಳಗಾಗ್ತೀವಿ,
ಆಮೇಲೆ ಲೈಟ್ಸ್ ಕೂಡ ಅವಶ್ಯಕತೆ ಇಷ್ಟೊಂದು ಇದೆಯಾ?
ಅವಶ್ಯಕತೆ ಇಲ್ಲ. ಯಾವತ್ತೂ ಕೂಡ ದೇವಸ್ಥಾನದಲ್ಲಿ ಹೊರಾಂಗಣದಲ್ಲಿ ನಮ್ಮ ಅನುಕೂಲಕ್ಕೆ ಬೇಕು.
ಹ್ಞೂ ಹ್ಞೂ ಹ್ಞೂ.
ಹೊರಾಂಗಣದಲ್ಲಿ ಲೈಟಿಂಗ್ಸ್ ಅನ್ನೋದು, ವಿದ್ಯುತ್ ದೀಪಗಳು ಅಂತಕ್ಕಂಥದ್ದು ನಮಗೆ ಅನುಕೂಲಕ್ಕೆ ಬೇಕೇ ಬೇಕು.
ಬೇಕು ಬೇಕು. ಹ್ಞೂ
ಕಷ್ಟ ಆಗ್ತದೆ ಅಂದರೆ ಯಾವತ್ತೂ ಗರ್ಭದ ಗುಡಿ ಒಳಗಡೆ ಲೈಟು, ವಿದ್ಯುತ್ ಲೈನ್ ಏನಿರುತ್ತೋ ಅದೇನಾದರೂ ಒಂದು ಲೈನ್ ಹಾಕಿದಾಗ ಇಲ್ಲಿ ಕಾಸ್ಮಿಕ್ ಎನರ್ಜಿ ಅಂತ ನಾವು ಹೇಳ್ತಾನೆ ಇರ್ತೀವಿ, ಅಗೋಚರ ಶಕ್ತಿ ಅಂತಕ್ಕಂಥದ್ದು ಅಲ್ಲಿ ಆ ವಿದ್ಯುತ್ ಇರ್ತ ಕಡೆ ಅದು ಬರೋದಿಲ್ಲ, ಹೊಟ್ಟೋಗ್ತದೆ.
ಹ್ಞೂ ಹ್ಞೂ. ಮೇನ್ ಪವರು. ಹಾಂ ಹಾಂ.
ಆ ಶಕ್ತಿ ಅನ್ನೋದು ಕಳ್ಕೊಳುತ್ತೆ, ಆ ಚಕ್ರಸ್ಥಾಪನೆ ಶಕ್ತಿಗಳು ಕೂಡ ಕಳ್ಕೊಳುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ತುಂಬ ಪುರಾತನವಾಗಿರ್ತಕ್ಕಂಥ ದೇವಾಲಯಗಳನ್ನ ನೋಡಿದಾಗ ಒಂದು ಛಾಯಾಚಿತ್ರ ತೆಗೆಯೋದಕ್ಕೆ ಬಿಡೋದಿಲ್ಲ, ಕ್ಯಾಮ್ರಾ ಶೂಟ್ ಮಾಡಬೇಡಿ ಅಂತಾರೆ, ಈ ಉದ್ದೇಶಕ್ಕೋಸ್ಕರ ಫ್ಲ್ಯಾಶ್ ಮಾಡಬೇಡಿ ಅಂತ ಹೇಳ್ತಾರೆ, ಡಿಸ್ಟರ್ಬ್ ಆಗುತ್ತೆ.
ಹ್ಞೂ ಹ್ಞೂ. ಹೌದು. ಆ ಎನರ್ಜಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ. ಹ್ಞೂ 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 ಹ್ಞೂ
ನಂತರ ಲೈಟ್ ಹಾಕಬೇಡಿ, ಲೈನಿಂಗ್ ತೂತಿಟ್ಬಿಟ್ಟು ಬಲ್ಪ್ ಹಾಕಬೇಡಿ, ಬಿಸಿ ಬರ ಅಂತ ಯಾವುದು ನೀವು ಹಾಕಬೇಡಿ, ಬರೀ ಜ್ಯೋತಿಯನ್ನು ಬೆಳಗಿಸಿ ಅನ್ನೋದು ಇದೇ ಉದ್ದೇಶಕ್ಕೋಸ್ಕರ.
ಹ್ಞೂ ಹ್ಞೂ. ಸೊ ಇದು
ಒಂದೊಂದು ಪದ್ಧತಿಯಲ್ಲೂ ಒಂದೊಂದು ಒಂದು ರಹಸ್ಯ ಅಡಗಿದೆ,
ಹ್ಞೂ ಹ್ಞೂ. ಸೊ ಹಾಗಾಗಿನೇ ಆ ಥರದ ದೊಡ್ಡ ದೊಡ್ಡ ದೇವಸ್ಥಾನಗಳು ಈಗಲೂ ಕೂಡ ಜನಗಳನ್ನ ತುಂಬ ಆಕರ್ಷಣೆ. ಅಲ್ಲಿಗೆ ಹೋಗಿ ಬಂದಾಗ ಅವ್ರಿಗೆ ಏನೋ ಒಂದು ತೃಪ್ತಿ.
ಮನಸ್ಸಿಗೆ ತುಂಬ ಸಮಾಧಾನ ಆಗ್ತಕ್ಕಂಥದ್ದು
ಸೊ ನ್ಯಾಚುರಲಾಗಿ ಈಗಿಂದು ಡೆಕೋರೇಷನ್ ಇರೋ ದೇವಸ್ಥಾನಗಳಲ್ಲಿ ಆ ಥರದ್ದು ಫೀಲಿಂಗ್ ಬರಲ್ಲ.
ಇರಲ್ಲ.
ತುಂಬ ಇಂಪಾರ್ಟೆಂಟ್ ವಿಚಾರ. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಬಣ್ಣಗಳು ಕೂಡ ಡಿಸ್ಟರ್ಬ್ ಮಾಡ್ತವೆ. ದೇವಸ್ಥಾನಗಳಲ್ಲಿ ಯಾವ ರೀತಿ ಇರಬೇಕು ಬಣ್ಣ, ಯಾವ ಥರ ಇದ್ದರೆ ಒಂದು ಒಳ್ಳೆಯ ಒಂದು ಕಾಮಾಗಿರ್ಬೋದು, ಆ ದೇವಸ್ಥಾನಕ್ಕೆ ಬರೋ ಭಕ್ತರಿಗಾಗ್ಬೋದು, ಅಲ್ಲಿರೋರ್ಗಾಗ್ಬೋದು, ಗೊಂದಲ ಆಗಬಾರ್ದು, ಮೈಂಡು ಚಂಚಲ ಆಗಬಾರ್ದು. ಈ ವಿಚಾರಕ್ಕೋಸ್ಕರ ಈ ಥರ ಒಂದು ಕಾಮಾಗಿರೋ ಒಂದು ಬಣ್ಣಗಳನ್ನ ಮೊದಲಲ್ಲಿ ನಮ್ಮ ಹಳಬರು ಬಳಸ್ತಾಯಿದ್ರು. ಇತ್ತೀಚೆಗೆ ಅದು ಗೊತ್ತಿಲ್ಲ, ಹಾಗಾಗಿ ಎಲ್ಲವನ್ನು ನಾವು ಡಿಸೈನ್ಗೋಸ್ಕರ ಬಳಸ್ಕೊಂಬತ್ತಾ ಇದ್ದೀವಿ. ಬಟ್ ಈ ವಿಚಾರ ಈಗ ಗಮನಕ್ಕೆ ಬಂದೈತೆ, ಗುರುಗಳ ಮುಖಾಂತರ ಹೇಳಿದ್ದೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾವು ಮಾತಾಡೋದಿದೆ. ಬಟ್ ಈ ವಿಚಾರಗಳನ್ನ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ನೀವು ತಲುಪಿಸಿ ಅಂತೇಳಿ ನಾವು ಕೇಳ್ಕೊಳ್ತೀವಿ ಈ ವಿಡಿಯೋಗಳನ್ನ. ಸೊ ನೆಕ್ಸ್ಟ್ ಯಾವ ವಿಚಾರ ತಗೊಳ್ಳೋಣ ಗುರುಗಳು?
ಖಂಡಿತವಾಗಿ ಈ ದೇವಸ್ಥಾನ ವಿಚಾರಗಳ ಬಗ್ಗೆನೇ ನಾವು ಮಾತಾಡ್ತಾ ಈ ಕಾರ್ಯಕ್ರಮಗಳ ಬಗ್ಗೆ ಮುಂದೆ ಸಾಗ್ತಾ ಹೋಗೋಣ.
ಖಂಡಿತ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.